Shahu ಮಹಾರಾಜರ ಆದರ್ಶವನ್ನ ಇಂದಿನ ಯುವ ಪೀಳಿಗೆಗಳು ಅಳವಡಿಸಿಕೊಳ್ಳುವುದು ಅಗತ್ಯ ಇದೆ ಎಂದು Gopi Ballari ಹೇಳಿದರು. ಗುರುವಾರ ಕನ್ನಡ ಸಾಹಿತ್ಯ ಭವನದಲ್ಲಿ Chhalavadi Mahasabha ದಿಂದ ಛತ್ರಪತಿ ಶಾಹು ಮಹಾರಾಜರ ಜಯಂತಿಗೆ ಮಾಲಾರ್ಪಣೆ ಮಾಡಿ ಮಾತನಾಡಿದರು. ಶಾಹು ಮಹಾರಾಜರ ಆಡಳಿತದಲ್ಲಿ ಹಿಂದುಳಿದ ಸಮಾಜದವರ ಸಲುವಾಗಿ ಸಾಕಷ್ಟು ಹೋರಾಟ ಮಾಡಿ ನ್ಯಾಯ ಕೊಡಿಸಿದ್ದಾರೆ. ಅವರ ತತ್ವಾದರ್ಶ ಯುವ ಸಮುದಾಯ ಅಳವಡಿಸಿಕೊಂಡು ಸಮಾಜಕ್ಕೆ ದಾರಿದೀಪವಾಗಬೇಕು ಎಂದು ಹೇಳಿದರು.
ಅಂದ್ರೆ ಅಡ್ವಾನ್ಸ್ ಆಗಿ 22ನೇ ತಾರೀಕು ಸಂಕೇಶ್ವರದಾಗ ಮಾಡಿದ್ವಿ. ಶಾಹು ಮಹಾರಾಜ್ ಅವ್ರದ 351ನೇ ಜಯಂತಿ. ಜಯಂತಿ ನಿಮಿತ್ತ ನಾನು ಒಂದಿಷ್ಟು ಕೇಳಿದ್ದೆ ಅವ್ರ ಬಗ್ಗೆ. ಅದ್ರಾಗ ಏನಂತಂದ್ರೆ, ಗಂಗಾರಾಮ್ ಕಾಂಬ್ಳೆ ಅಂತೇಳಿ ಅವ್ರು ಕುದುರೆ ಇದು ಮಾಡ್ತಿದ್ರಂತ, ಅವ್ರು ಸ್ವಚ್ಛ ಮಾಡ್ತಿದ್ರಂತ. ಒಂದ್ ದಿವ್ಸ ನೀರಡಿಕೆ ಆಗತ್ತ ಅವ್ರಿಗೆ. ನೀರಡಿಕೆ ಆದಾಗ ಎಲ್ಲ ಕಡೆ ಹುಡುಕ್ತಾರಂತ, ನೀರು ಸಿಗಂಗಿಲ್ಲ. ಹೋಗಿ ಒಂದ್ ಕಡೆ ನೀರು ತಗೊಂಡು ಕುಡ್ದಿದ್ದಕ್ಕ ಅವ್ರನ್ನ ಅಲ್ಲಿ ರಾಜಗೃಹದಾಗಿರುವವರೆಲ್ಲರೂ ಸೇರಿ ಬಡಿತಾರೆ. ಬಡದು ಅವಾಗ ಶಾಹು ಮಹಾರಾಜರು ಅಲ್ಲಿ ಇರಂಗಿಲ್ಲ. ನೆಕ್ಸ್ಟ್ ಡೇ ಶಾಹು ಮಹಾರಾಜರು ಬಂದು ಕೇಳ್ತಾರೆ, ಏನ್ ಇವೆಲ್ಲ ರಕ್ತ ರಕ್ತ ಆಗ್ಯಾನ ಅಂತಂದ್ರ, ಇಲ್ರಿ ಇವ್ ನೀರು ಮುಟ್ಟ್ಯಾನ ಬಡ್ದೀವಿ ಅಂತ ಹೇಳ್ತಾರ. ಅದೊಂದು ಅದು ಬಡದ ನಂತರ ಶಾಹು ಮಹಾರಾಜ್ ಗೊತ್ತಾಗತ್ತಲ್ಲ. ಮರುದಿವ್ಸ ಒಂದು ಬೆಲ್ಟ್ ಬಿಚ್ಚಿ ಯಾರ್ಯಾರು ಬಡ್ದಿರ್ತಾರ ಅವ್ರನ್ನೆಲ್ಲ ಬಡಿತಾರ. ಬಡ್ದು ಅವ್ರಿಗೊಂದು ಹೋಟೆಲ್ ಹಾಕಿ ಕೊಡ್ತಾರೆ ಎಲ್ಲಿ? ಕೊಲ್ಹಾಪುರದಾಗ.
ದುರ್ಗೇಶ್ ಮೇತ್ರಿ, ರಾಜು ಕೋಲ್ಕಾರ್, ಹನುಮಂತ್ ಮರಾಳೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KMM Kannada news, Belagavi.